ನಮಸ್ಕಾರ, Kriti creations YouTube ಚಾನಲ್ಗೆ ಸ್ವಾಗತ. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರ ಅಂತ್ಯಗೊಂಡ ನಂತರ ಸ್ನೇಹ ಅವರು ಮಾಧ್ಯಮದ ಮುಂದೆ ಬಂದು ಕೆಲವು ಹೇಳಿಕೆಗಳನ್ನು ನೀಡಿದ್ರು. ಏನು ಅಂತ ನೋಡೋದಕ್ಕೂ ಮುಂಚೆ Kriti creations YouTube ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಲಾಸ್ಟಲ್ಲಿ ಒಂದು ಒಂದು ಲೈಕ್ ಕೊಡಿ. ಕಳೆದ ಮೂರು ವರ್ಷಗಳಿಂದ ಸಂಜನಾ ಬುರ್ಲಿಯವರು ಈ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಅಭಿನಯಿಸ್ತಾ ಇದ್ದು, ತಮ್ಮ ಈ ಮೂರು ವರ್ಷಗಳ ಪಯಣ ಹೇಗಿತ್ತು ಅಂತ ತಿಳಿಸಿದ್ದಾರೆ. ಕಳೆದ ಮೂರು ವರ್ಷಗಳಿಂದ ಸಂಜನಾ ಬುರ್ಲಿ ಅವರು ಸ್ನೇಹ ಪಾತ್ರವನ್ನು ಮಾಡ್ತಿದ್ದು, ಇವರಿಗೆ ಹತ್ತಿರವಾಗಿದ್ದು ಕಂಟಿ ಪಾತ್ರಧಾರಿ ಎಂದು ಹೇಳಬಹುದು. ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಸಾಕಷ್ಟು ಜನರ ಮೆಚ್ಚುಗೆಗೆ ಕಾರಣವಾಗಿತ್ತು. ಸೀರಿಯಲ್ನ ಕೊನೆಯ ಕ್ಷಣದಲ್ಲಿ ಕಂಟಿಯನ್ನ ಬಿಟ್ಟು ಬರುವುದು ನನಗೆ ಕಷ್ಟ ಎನಿಸುತ್ತಿದೆ ಅಂತ ಸಂಜನಾ ಬುರ್ಲಿ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ದಾರೆ. ನಾನು ಮತ್ತು ಕಂಟಿಯ ಜೊತೆ ನಮ್ಮ ಸ್ನೇಹ ಬಹಳ ಉತ್ತಮವಾಗಿತ್ತು. ಕೊನೆಯ ದಿನಗಳಲ್ಲಿ ಅವರನ್ನು ಬಿಟ್ಟು ಬರುವುದಕ್ಕೆ ನನಗೆ ಬಹಳ ಕಷ್ಟವಾಗಿತ್ತು. ಈ ಮೂರು ವರ್ಷಗಳಿಂದ ಅವರೊಟ್ಟಿಗೆ ಸೀರಿಯಲ್ ಸೆಟ್ನಲ್ಲಿ ಹಾಡು, ಹರಟೆ, ಮೋಜು ಮಸ್ತಿಯೊಂದಿಗೆ ಸೀರಿಯಲ್ ಸೆಟ್ ಬಹಳ ಖುಷಿಯಿಂದ ಖುಷಿಯನ್ನು ನೀಡಿತ್ತು. ನನ್ನ ಬಹಳ ಅತ್ಯುತ್ತಮ ವ್ಯಕ್ತಿಯಾಗಿದ್ದಾರೆ. ಸೀರಿಯಲ್ನಲ್ಲಿ ಸೀರಿಯಲ್ ನಂತರ ಅವರ ಜೀವನ ಬಹಳ ಸುಖಮಯವಾಗಿರಲಿ ಮತ್ತು ಅವರಿಗೆ ಮುಂದಿನ ಜೀವನದಲ್ಲಿ ಎಲ್ಲ ಒಳ್ಳೆಯದಾಗಲಿ ಎಂದು ತಿಳಿಸಿದ್ದಾರೆ. ಸಂಜನಾ ಬುರ್ಲಿ ಅವರು ಸೀರಿಯಲ್ ಬಿಟ್ಟಿದ್ದು ಅವರ ವಿದ್ಯಾಭ್ಯಾಸದ ಸಲುವಾಗಿ ಅಂದರೂ ಸೀರಿಯಲ್ ಬಿಟ್ಟಿದ್ದಕ್ಕೆ ಬಹಳ ಮನನೊಂದಿದ್ದಾರೆ. ಯಾಕಂದರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಎಲ್ಲ ಪಾತ್ರಧಾರಿಗಳು ತುಂಬು ಹೃದಯವಂತರು ಮತ್ತು ಒಳ್ಳೆಯ ಮನೋಭಾವವಂತರು ಉಳ್ಳವರು. ಅವರ ಜೊತೆಗಿನ ಪಯಣ ಇಲ್ಲಿಗೆ ಮುಕ್ತಾಯವಾಗಿತ್ತು ಅಂತ ಮನನೊಂದಿದ್ದಾರೆ. ಆದರೂ ಸಹ ಹೆಚ್ಚಿನ ಗಮನ ನನ್ನ ವಿದ್ಯಾಭ್ಯಾಸದ ಕಡೆಗೆ ಕೊಡುವುದು ನನ್ನ ಕರ್ತವ್ಯವಾಗಿದ್ದು, ಸೀರಿಯಲ್ಗೆ ಇಲ್ಲಿಗೆ ಗುಡ್ ಬೈ ಹೇಳುತ್ತಿದ್ದೇನೆ ಅಂತ ಸಂಜನಾ ಬುರ್ಲಿ ಅವರು ಹೇಳಿದ್ದಾರೆ. ಈ ವಿಡಿಯೋ ನಿಮಗಿಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆಯಲ್ಲೊಂದು ಲೈಕ್ ಕೊಡಿ. ಮುಂದಿನ ವಿಡಿಯೋಗೆ ಪ್ರೋತ್ಸಾಹ ನೀಡಿ. ಬಾಯ್.